ನಮಸ್ಕಾರ ಮಕ್ಕಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಕತೆ ಹೇಳುವಂತಹ ಸ್ಪರ್ಧೆಗಾಗಿ ಒಂದು ಅದ್ಭುತವಾದಂತಹ ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಕತೆ ಯಾವುದು ಅಂದ್ರೆ ರೈತ ಮತ್ತು ಹದ್ದು. ಈ ಕಥೆಯನ್ನ ನಿಮ್ಮ ಶಾಲೆಯಲ್ಲಿ ಕತೆ ಹೇಳುವಂತಹ ಸ್ಪರ್ಧೆಗಾಗಿ ನೀವು ಆಯ್ಕೆ ಮಾಡ್ಕೋಬಹುದು. ನೀವು ಕಥೆನ ಆಯ್ಕೆ ಮಾಡ್ಕೋಬೇಕಾದ್ರೆ ಆ ಕಥೆಯಲ್ಲಿ ಒಂದು ನೀತಿ ಇರಬೇಕು. ಒಂದು ಮಾರಲ್ ಸ್ಟೋರಿ ಅಂದಾಗ ನಾವು ಆ ಕತೆಗೆ ಸಂಬಂಧಪಟ್ಟಂತೆ ಒಂದು ನೀತಿ ಇರುವಂತಹ ಕಥೆಯನ್ನೇ ನೀವು ಆಯ್ಕೆ ಮಾಡ್ಕೋಬೇಕು. ಉದಾಹರಣೆಗೆ ಪಂಚತಂತ್ರ ಕಥೆಗಳಿರಬಹುದು ಅಥವಾ ಮಾರಲ್ ಸ್ಟೋರೀಸ್ ಅಂತ ಏನ್ ಹೇಳ್ತೀವಿ, ಆ ಕಥೆಯನ್ನು ಮಾತ್ರ ನೀವು ಆಯ್ಕೆ ಮಾಡ್ಕೋಬೇಕು. ಇನ್ನು ಕತೆ ಹೇಳುವಾಗ ನೀವು ಗಮನಿಸಬೇಕಾದಂತಹ ಅಂಶಗಳು ಯಾವುವು ಅಂದ್ರೆ ಉಚ್ಚಾರಣಬದ್ಧವಾಗಿ ಹೇಳುವಂತಹದ್ದು, ಹಾಗೇನೆ ಧ್ವನಿಯ ಏರಿಳಿತದೊಂದಿಗೆ ಹೇಳುವಂತಹದ್ದು, ಹಾಗೇನೆ ಹೇಳುವಾಗ ನಿಮ್ಮ ಮುಖದ ಹಾವಭಾವವನ್ನ ಉತ್ತಮವಾಗಿ ಪ್ರದರ್ಶನ ಮಾಡುವಂತೆ ಹೇಳುವಂತಹದ್ದು ಕೂಡ ಕಥೆಯಲ್ಲಿ ನಾವು ಗಮನಿಸಬೇಕಾದಂತಹ ಅಂಶಗಳು. ಬನ್ನಿ, ರೈತ ಮತ್ತು ಹದ್ದು ಕಥೆಯನ್ನ ಯಾವ ರೀತಿಯಾಗಿ ಹೇಳೋದು ಅಂತ ನೋಡೋಣವಾ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದ. ಆ ರೈತ ದಿನಾಲೂ ಕೂಡ ತನ್ನ ಹೊಲದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ನೋಡಿ, ಒಂದು ಊರಿನಲ್ಲಿ ಒಬ್ಬ ರೈತ ಇದ್ದ. ಆ ರೈತ ಪ್ರತಿದಿನ ಹೊಲದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಒಮ್ಮೆ ಒಂದು ಹದ್ದು ಬಲೆಯೊಳಗೆ ಸಿಕ್ಕಿಕೊಂಡಿತ್ತು. ಹದ್ದು ಅಂದ್ರೆ eagle, ಒಂದು ಬಲೆಯಲ್ಲಿ ಸಿಕ್ಕಿಕೊಂಡಿತ್ತು. ಅದನ್ನು ರೈತ ನೋಡ್ತಾನೆ. ಹದ್ದಿನ ಸ್ಥಿತಿ ನೋಡಿ ರೈತನಿಗೆ ಕರುಣೆ ಬರುತ್ತೆ. ಅದನ್ನ ನೋಡಿ ಅಯ್ಯೋ ಪಾಪ ಅಂತ ಕರುಣೆ ಬರುತ್ತೆ. ಆ ಹದ್ದನ್ನ ಬಲೆಯಿಂದ ಬಿಡಿಸ್ತಾನೆ. ಅದು ಸಂತಸದಿಂದ, ಸಂತೋಷದಿಂದ, ಆನಂದದಿಂದ ಹಾರಿ ಹೋಗುತ್ತೆ. ಯಾವುದು? ಹದ್ದು. ಊರ ಹೊರಗೆ ರೈತನ ಮನೆ ಇರುತ್ತೆ. ಎಲ್ಲಿರುತ್ತೆ ರೈತನ ಮನೆ? ಊರಿನ ಹೊರಗಡೆ ಇರುತ್ತೆ. ಒಮ್ಮೆ ಆತ ಮನೆಯಲ್ಲಿ ಕುಳಿತಿರ್ಬೇಕಾದ್ರೆ ಅವನ ಮನೆಯ ಗೋಡೆ ಕುಸಿಯುವಂತಹ ಸ್ಥಿತಿಯಲ್ಲಿ ಇತ್ತು. ಕುಸಿಯುವಂತಹ ಸ್ಥಿತಿಯಲ್ಲಿ ಅಂದ್ರೆ ಬಿದ್ದು ಹೋಗುವಂತಹ ಒಂದು ಸ್ಥಿತಿಯಲ್ಲಿ ಇತ್ತು. ಆಗ ಆಕಾಶದಲ್ಲಿ ಹಾರಾಡುತ್ತಿದ್ದಂತಹ ಹದ್ದು ಅದನ್ನ ಗಮನಿಸುತ್ತೆ. ರೈತನ ಮನೆ ಬಿದ್ದು ಹೋಗುವಂತಹ ಸ್ಥಿತಿಯಲ್ಲಿದೆ ಅನ್ನೋದನ್ನ ಹದ್ದು ಗಮನಿಸುತ್ತೆ. ಆಗ ಹದ್ದು ಏನ್ ಮಾಡುತ್ತೆ? ಒಂದು ನಾಣ್ಯವನ್ನ ಹುಡುಕಿ ತಗೊಂಡ್ ಬರುತ್ತೆ. ರೈತನಿಗೆ ಕಾಣುವಂತೆ ಸ್ವಲ್ಪ ದೂರದಲ್ಲಿ ಆ ನಾಣ್ಯವನ್ನ ಬೀಳಿಸುತ್ತೆ. ಅದೇನೆಂದ್ರೆ ಅದೇನು ಅಂತ ರೈತ ಏನ್ ಮಾಡ್ತಾನೆ, ನೋಡಲು ಎದ್ದು ಹೊರಗಡೆ ಬರ್ತಾನೆ. ಆಗ ಗೋಡೆ ಕುಸಿದು ಹೋಗುತ್ತೆ. ಆಗ ಅವನಿಗೆ ಹದ್ದು ಬೇಕು ಅಂತ ನಾಣ್ಯ ತಂದು ಹಾಕಿದ್ದು ಅಂತ ಅವನಿಗೆ ಗೊತ್ತಾಗುತ್ತೆ. ತನ್ನ ಜೀವ ಉಳಿಸಿದಂತಹ ಹದ್ದಿನ ಕಡೆಗೆ ಅವನು ಪ್ರೀತಿಯಿಂದ ನೋಡ್ತಾನೆ. ಅದಕ್ಕೆ ಕೈಯನ್ನ ಮುಗಿತಾನೆ. ಹದ್ದು ಹರುಷದಿಂದ ಮುಗಿಲಿನ ಕಡೆಗೆ ಹಾರಿ ಹೋಯಿತು. ಹೀಗೆ ರೈತ ಮತ್ತು ಹದ್ದಿನ ಕಥೆಯನ್ನ.